ಬಂತು ಸ್ವಲ್ಪ ಮುಂದೆ ಬನ್ನಿ ಬನ್ನಿ ತೋರಿಸಿ ಸರ್ ಮಕ್ಕಳಿಗೆ ತೋರಿಸಿ ಎಲ್ಲರೂ ತಮ್ಮಲ್ಲಿ

ಗುಲಾಬಿ ಲಡ್ಡು ತಗೊಂಡ್ವಿ ಆಮೇಲೆ ತಗೊಂಡ್ವಿ ಅಥವಾ ಆರೆಂಜ್ ಮನೇಲಿ ಏನಿದ್ಯಾ ಅದು ಈ ಏನಂದ್ರೆ ನೋಡಿ ಇಲ್ಲಿ ಸೌಂಡ್ ಮಾಡಿದ್ರೆ ಆಮೇಲೆ ಇದು ಬಾಲ್ ಈ ಕಡೆ ಇಟ್ಕೊಂಡು ಲಟ್ಟಾನಲ್ಲಿ ಇಟ್ಕೊಂಡು ಒಂದ್ ಕಡೆ ಮಾತ್ರ ಪ್ರೆಷರ್ ಹಾಕಿ ಇನ್ ರೋಲ್ ಮಾಡ್ಕೊಳ್ಳಿ ಮೋದಕ ಮೋದಕ

ಅಂಟಲ್ಲ ಅಲ್ವಾ somebody ಪ್ರೆಸ್ is ಪ್ರೆಸ್ Васzma. ಅಂಟು ಬಿಡುತ್ತೆ ಇದು ಹೊಟ್ಟೆ ಭಾಗ the behaviour. ಸಿಕ್ಕಾಪಟ್ಟೆ ಇದೆ a word ಹಣ್ಣು I will have Ay glorious away from ಭಾಗ Here we are you. This is the best it about you. I shall give this a degree at every other. Could you

ಈ ತರ ಇದು ನೋಡಿ ಹೇಗಿದೆ ಕ್ಯಾರೆಟ್ಾ ಇದಿ ಕ್ಯಾರೆಟ್ಾ ಬೇಬಿ ಕಾಟಾ ಬೇಬಿ ಕಾಟಾ ಓಕೆ ಈ ತರ ಯನ್ ಮಾಡ್ಕೊಂಡು ಇಲ್ಲಿ ಭಾಗಕ್ಕೆಸ್ಕರ ಒಂದು ಫೋಲ್ಡ್ ಮಾಡ್ಬೇಕು ಪ್ರೆಸ್ ಮಾಡಬೇಕು ಇದು ಈ ತರ ಇರುತ್ತೆ ಆ ರೈಟ್ ದಿ

ಅದಿಗೋಸ್ಕರ ನಾವು ಈ ತರ ಲಾಸ್ ಮಾಡಿ

ಎಷ್ಟು ದೊಡ್ಡ ಕಿವಿ ಇರುತ್ತೋ ಅಷ್ಟು ಸುಂದರ ಕಾಣುತ್ತೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಕಣಪ್ಪ ನೋಡಿ ಈ ಬರಿ ಸ್ಟ್ರೇಟ್ ಇಂದ ಸ್ವಲ್ಪ ಡ್ರಾಮಾ ಮಾಡುದು ಈ ತರ ಹಿಂಗ್ ಮಾಡ್ಬೋದು ಸ್ವಲ್ಪ ಬೆಂಡ್ ಆಗಿರೋ ತರ ಮಾಡ್ಬೋದು ಆಲ್ಮೋಸ್ಟ್ ಆಗಿದೆ ಈಗ

ये मिनिट लेफ्ट साइड अंदर रुकते लेफ्ट लेफ्ट साइड अंदर है राइट हां ये खुश खुश चलो ओके ना स्टेप स्टेप हम थोड़ा आगे हो गए बनी बनी थोड़ा ಮಕ್ಕಳೆಲ್ಲ ಮಾತಾಡಬಾರ್ದು ಸುಮ್ಮನೆ ನೋಡ್ತಾ ಇರ್ಬೇಕು ಮೇಡಮ್ ಅವ್ರು ಏನ್ ಮಾಡ್ತಾ ಇದಾರೆ ಅದನ್ನ ನೋಡ್ತಾ ಇರ್ಬೇಕು ಅವ್ರಿಗೆ ತೋರಿಸಿ ಸರ್ ಮಕ್ಕಳಿಗೆ ತೋರಿಸಿ ಹಾ ಎಲ್ಲರೂ ಸಮಾನ ಇಡಿ ಇವಾಗ ಮಕ್ಕಳೆಲ್ಲ ಮಾತಾಡಬಾರ್ದು ಸುಮ್ಮನೆ ನೋಡ್ತಾ ಇರ್ಬೇಕು ಅವ್ರು ಪ್ರೇಡಮ್ ಅವರು ಏನ್ ಮಾಡ್ತಾ ಇದಾರೆ ಅದನ್ನ ನೋಡ್ತಾ ಇರಬೇಕು ಅವ್ರಿಗೆ ತೋರಿಸಿ ಎಲ್ಲರ ಸಮಾನ ಇಡಿ ಇವಾಗ どうだい